ಹಾ, 1 ರೂಪಾಯಿ ಇವ್ರು ತಾಳೆ.
ಹೌದಲ್ಲ?
ಹಾ ಹಾ.
ಎಲ್ಲಾ ತರ ಮಾಡಿಗಿಸಿಂದ ನಮ್ಮ ದೇವಿ ಮುಂದೆ ತೈ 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 ಅಲ್ಲಿ ತಗೊಂಡಿದ್ದೀರಿ.
ಇವ್ರು
ಅಲ್ಲಿ ಯಾರು ಸರಾಪ ಆಗೈತಿ? ಗಂಡ ಜೋಗ್ಯಾನ ಗಂಡ ಯಾವ?
ಜೋಗಪ್ಪನ ಗಂಡ ಯಾವ?
ಗಂಡ ಯಾವ?
ಹೌದ್ ಹೌದ್ರಲ್ಲ.
ಕೊಳ್ಳಾಗ ತಾಳಿ ಕಟ್ಟಿದ ಅಂದ್ರೆ ನಿನ್ನ ಗಂಡ ಯಾವ?
ಹಾ, ನಮ್ಮ ನಮ್ಮ
ದಾರಿ ಕಲ್ಲಾಕಿ ಒಡಿ ಅಂದಿನೋ, ಎಲ್ಲವನಲ್ಲಿ ಭಕ್ತಿ ಇಟ್ಟ ದುಡಿ ಅಂದಿನೋ, ಎಲ್ಲವನಲ್ಲಿ ಭಕ್ತಿ ಇಟ್ಟ ದುಡಿ ಅಂದೇನೋ. ಏ ಅಲ್ಲ ಅಲ್ಲ ಅಂದ್ರ ಮುಲ್ಲಾನ ಕಾರ್ಬರಿಲ್ಲ, ಹಳ್ಳಿ ಹಿಡಿ ಅಂದಿನೋ, ನಾಲ್ಕು ಮಂದಿಗೆ ಹಳ್ಳಿಗೆ ಹಿಡಿ ಅಂದಿನೋ.
ಅಲ್ಲಿಗೆ ಹಿಡಿ ಅಂದಿನ, ಅಲ್ಲಿಗೆ ಹಿಡಿ ಅಂದಿನ, ಗಿಯಗ ಗಿಯಗ ಗಿಯ.
ಏ ಅಲ್ಲ ಅಲ್ಲ ಅಂದ್ರ ಮುಲ್ಲಾನ ಕಾರ್ಬರಿಲ್ಲ, ಹಳ್ಳಿ ಹಿಡಿ ಅಂದಿನೋ.
ಅಲ್ಲಿಗೆ ಹಿಡಿ ಅಂದಿನ, ಗಿಯಗ ಗಿಯಗ ಗಿಯ.
ಅಕ್ಕಯ್ಯ ಜೋಗೇಶ ನುಡಿ ಅಂದಿನೋ, ಮಿಕ್ಕಿದ ಪಾದ ತೀರ್ಥೊಳದ ಕುಡಿ ಅಂದಿನೋ, ಮಿಕ್ಕಿದ ಪಾದ ತೀರ್ಥೊಳದ ಕುಡಿ ಅಂದಿನೋ.
ತೀರ್ಥ ಮಾಡಿ ಕುಡಿ ಅಂದಿನ, ತೀರ್ಥ ಮಾಡಿ ಕುಡಿ ಅಂದಿನ.
ಆ ಏ ಸೊಕ್ಕಿನ ಹಾಡವಾಗ ಸುಖ ಇಲ್ಲ ಜಲಮಕ, ಹೋಳಿಗೆ ಮಾಡಿಸಿ ಹೊಡಿ ಅಂದಿನೋ, ಇವತ್ತು ಹೋಳಿಗೆ ಮಾಡಿಸಿ ಹೊಡಿ ಅಂದಿನೋ.
ಹೊಡಿ ಅಂದಿನ, ಹೋಳಿಗೆ ಮಾಡಿಸಿ ಹೊಡಿ ಅಂದಿನ. ಗಿಯಗ ಗಿಯಗ ಗಿಯ.
ಏ ಸೊಕ್ಕಿನ ಹಾಡವಾಗ ಸುಖ ಇಲ್ಲ ಜಲಮಕ, ಹೋಳಿಗೆ ಮಾಡಿಸಿ ಹೊಡಿ ಅಂದಿನೋ.
ಹೋಳಿಗೆ ಮಾಡಿಸಿ ಹೊಡಿ ಅಂದಿನ. ಗಿಯಗ ಗಿಯಗ ಗಿಯ.
ಚೀಮಾರಿ ನಿನ್ನ ಜಲಮಕ ಹಡಿ ಅಂದಿನೋ, ಚಿತ್ರಪದೋಳು ನೀ ಯಾವ ಗಡಿ ಅಂದಿನೋ, ಚಿತ್ರಪದೋಳು ನೀ ಯಾವ ಗಡಿ ಅಂದಿನೋ. ಏ ಚಿಕ್ಕ ಅಂದಿನಿಂದ ಜ್ಞಾನ ಗೆಳತ್ಯಾನ ಸೋಡ್ ಚೀಟಿ ಹಿಡಿ ಅಂದಿನೋ, ಇವತ್ತು ಸೋಡ್ ಚೀಟಿ ಹಿಡಿ ಅಂದಿನೋ, ಮಂಗಳೂರು ಊರಾಗ ಸೋಡ್ ಚೀಟಿ ಹಿಡಿ ಅಂದಿನೋ. ಏ ಚಿಕ್ಕ ಅಂದಿನಿಂದ ಜ್ಞಾನ ಗೆಳತ್ಯಾನ ಸೋಡ್ ಚೀಟಿ ಹಿಡಿ ಅಂದಿನೋ. ಉಂಡಿ ಕುಡಿಸಿ ಮಕ್ಕಳನ್ನ ಹಡಿ ಅಂದಿನೋ, ಕಂಡೈಲಿ ಹೈರಾಣಾಗಿ ಸುಖ ಪಡಿ ಅಂದಿನೋ, ಕಂಡೈಲಿ ಹೈರಾಣಾಗಿ ಸುಖ ಪಡಿ ಅಂದಿನೋ. ಏ ಬಂಡಾಟ ಎಬಸಿದಿ ಗಂಡ ಹಾಡವರೆಲ್ಲ ಕುರಸಾಲ್ಯ ಪಡಿ ಅಂದಿನೋ, ರಾಮ್ ತೀರ್ಥಮ್ಗ ಕುರಸಾಲ್ಯ ಪಡಿ ಅಂದಿನೋ. ಏ ಬಂಡಾಟ ಎಬ್ಸಿ ಇದೆ ಗಂಡ ಹಾಡವ ನೀನು ಕುರಸ ಪಡಿಯ ಅಂದಿನೋ. ಅಂದೇವಾಡಿ ನಾಗೇಶ್ ಅವ್ರ ಹೆಡಿ ಅಂದಿನೋ, ಕಂದರಾಜು ಒಣ ಮನಿ ಸಿಡಿ ಅಂದಿನೋ, ಕಂದರಾಜು
ಮಾಣಿಸಿಡಿ ಅಂದಿನ.
ಏ ಆನಂದ ನಿಜ ವಸ್ತು ರಾಜು ಕಾಶಿ ಮಗ ಇದೇ ಕಡಿ ನುಡಿ ಅಂದಿನೋ. ಏ ಆನಂದ ನಿಜ ವಸ್ತು ರಾಜು ಕಾಶಿ ಮಗ ಇದೇ ಕಡಿ ನುಡಿ ಅಂದಿನೋ. ಅಲ್ಲ ತಮ್ಮ, ಏನೇನು ಕೇಳಿ ಹೋದ್ರಪ್ಪ?
ಹಾ ಹಾ, ಏನೇನು ಕೇಳಾರತ್ತೀರಿ ನೋಡ್ರಿ.
ಕೇಳಿದ್ವಿ ನಾ ಒಂದ್ ದಿಸೆ.
ಹಾ ಹಾ, ಒಂದ ವಿಷಯ ಕೇಳಿವಿ ನಾವು.
ಹೌದಲ್ಲ?
ಹೌದ್ ಹೌದಲ್ಲ.
ಏನು ಗಂಡ ಹಾಡ್ಲಕ್ ಬಂದಾರೋ ಏನ್ ಹೆಣ್ಣು ಹಾಡ್ಲಕ್ ಬಂದಾರೋ ಒಂದು ತಿಳಿವಾದ ನನಗ.
ಇವ್ರು ಮಾಸ್ತರ್ಗರ ತಿಳಿಯಂಗಿಲ್ಲ ಅಲ್ರಿ?
ತಿಳಿಯಂಗಿಲ್ಲ ಇವ್ರಿಗೆ.
ಶಾನ್ಯಾರ ಅಂತ ಹೇಳ್ತಾರ ಮತ್ತೆ. ಶಾನ್ಯಾರ ಅನ್ನೋದು ಶಾವಿಗೆ ಬಸ್ಕೊಂಡ್ ಇದ್ರಾಗ ಎಲ್ಲ ಆಗೈತಿ.
ಇದ್ರಾಗ ಎಲ್ಲ ಆಗಿ ಹೋಗೈತಿ. ಹೌದಲ್ಲ?
ಹಾ ಹಾ.
ಅದಕ್ಕ ನಾ ಏಟು ಕೇಳಿನಿ?
ಏನಾತ್ರಿ ವಾ? ಹಾ.
ಬರೇ ಗಣಪತಿ ವಿಷಯ ಕೇಳಿನ.
ಅಷ್ಟ ನಾವು ಕೇಳಿವ.
ಹೌದಲ್ಲ?
ಹಾ ಹಾ.
ಸುರುವಿಗೆ ಬಂದ್ ರೂಪಾಯಿ ಸಾವಿರ ನನ್ನ ಕೇಳಕತ್ತ ನಾವ.
ಹಾ ಹಾ, ನಮ್ಮನ್ನ ಕೇಳತ್ತಾರ, ಒಟ್ಟು ಎಲ್ಲ ಕೇಳ್ತಾರ ಅಂತ ಹೇಳ.
ಹೌದ್ರಲ್ಲೇ?
ಹಾ, ಮಾಸ್ತರ್ ಹಂಗ್ಯಾಕ್ ಮಾಡತ್ತೀರಿ?
ಹಾಡವನು ಕೇಳತ್ತಾನ, ಪಿಟೇಲ್ದವನು ಕೇಳತ್ತಾನ.
ಹಾ ಹಾ.
ಮುಂದೆ ಇವನ್ ಎರಡು ನಡಬಾರ್ಕ ನಿಂತ ನೋಡ್ರಿ, ಹಚ್ಕೊಂಡ್ ಹಚ್ಕೊಂಡ್ ಕಿಸ್ಗಾಲ್ ಹಾಕೊಂಡ.
ಹಾ ಹಾ, ನಿಂತಾರಲ್ರಿ.
ಇವ ಏನ ಹೊಳಿಗೆ ಬಂದ ಹೆಣ ಆಗ್ಯಾವ.
ಹಾ ಹಾ, ಹೊಳಿಗೆ ಬಂದ್ ಹೆಣ.
ಅದಕ್ಕ ಕೇಳೋದು ಕೇಳ್ತಿ.
ಹಾ. ಕೇಳೋದು ಕೇಳ್ತಿ.
ನಾ ವಿಷಯ ಕೇಳಿದ ಬಳಕ ನೀ ಕೇಳ್ಬೇಕ.
ಹೌದ್ ಹೌದ್ರಲ್ಲ.
ಹೌದಲ್ಲ?
ಹಾ ಹಾ.
ಆಗಾವನ ತಗೊಂಡ್ ಹೊಡ್ಯಾಕತ್ಯ ನೀವ.
ಹಾ ಹಾ, ಮಾಡತ್ತಾರ ಆಟ.
ಸುಳ್ಯಾರ ಗಂಡ ಯಾವತ್ತಾನ, ಎಷ್ಟು ಮಂದಿ ಅದಾರತ್ತಾನ.
ಹಾ ಹಾ.
ಏ ಹುಚ್ಚಗೊಟ್ಟಿ.
ಹೌದಲ್ಲ.
ಭೂಮಿ ತಲಿ ಮೇಲೆ ಇರಾಕಿ ಒಬ್ಬಾಕಿನ ಅದಾಳ, 18 ಅವತಾರ ತೊಟ್ಟಾಳಾಕಿ.
ಹಾ ಹಾ. 18 ಅವತಾರ ತೊಟ್ಟಾಳ.
ಹೌದಲ್ಲ?
ಹೌದ್ ಹೌದಲ್ಲ.
18 ಅವತಾರ ತೊಟ್ಟಾಳ, 18 ನಾಮ ಬಂದಾವ.
18 ನಾಮ ಬಂದಾವ.
ಯಾ ಕುಲದಕ್ಕೆ ಅಂತ ಕೇಳ್ತಿ?
ಯಾ ಕುಲದಕ್ಕೆ ಕೇಳ ಹತ್ಯಾನ?
ಕೇಳಕತ್ಯಾನಪ್ಪ, ಚಂದಂಗ ಹೇಳಿ ಇವಂಗಟ.
ಆಕೆ ಯಾ ಕುಲ್ದಕ್ಕೆ ಬ್ರಾಹ್ಮಣರ ಕುಲ್ದಕ್ಕೆ ಇದಾಳ ನೋಡ.
ಹೌದು, ಬರ್ಕೋ ನೆಟ್ಟಗ.
ನೀ ನೆಟ್ಟಗ ಬರ್ಕೋ.
ಹೌದು, ಇದು ಅಲ್ಲಂದ್ರ ಬಂದ್ ಹೇಳ.
ಬಂದ್ ಹೇಳಿ ನಿನ್ನ ಪವರ್ ಇತ್ತಂದ್ರ.
ಹೌದಲ್ಲ?
ಹೌದಲ್ರಿ?
ಕರೆ ಐತ್ರಿ.
ಅವ್ರಿಗೆ ಇನ್ನು ಗುರು ಅನ್ನೋದು ಬ್ಯಾಡ್ರಿ ಇನ್ನ.
ಏ ಗುರುಗಳ ಮನ್ಯಾಗ್ರಿ.
ಮತ್ ಹಿಂಗ ನಮಗ ಅವ್ರ ಹೊಳ್ಳಿ ಕೇಳತ್ತಾರ, ಇವ್ರ ಹೆಂಗ್ ಗುರು ಆಕಾರ ನಮಗ?
ಇವ್ರನ್ನ ಹೆಂಗ್ ಬಿಡ್ಬೇಕ್ರಿ ಇಲ್ಲಿ?
ಗುರುಗಳು ಆಗಂಗಿಲ್ಲ ಇವ್ರಿನ್ನ.
ಇಲ್ಲಿ ಹಾಲ್ ಗಿಡ ಕಟ್ಟಿ ಬಿಡು ನಾಲ್ಕು ಮಂದಿನ.
ಇವ್ರಿನ್ ಹೊಳ್ಳಿ ಶಿಷ್ಯರ ಆಗಂಗ ಕಾಣ್ತಾರ ಇನ್ನ.
ಶಿಷ್ಯರಾಗಂಗ್ ಕಾಣ್ತಾರ.
ನಾವ್ ಎಟ್ ಕೇಳಿ ಅಟ್ಟಗಣ್ಣಿ ಅಟ್ಟ ಮಾತಾಡಿನಿ.
ಹರದೇಶಿ ನಾಗೇಶಿ ಶಿವ ಶಕ್ತಿ ಹೆಣ್ಣ ಗಂಡ ಯಾಕೆ ಮಾಡ್ಯಾರು?
ಯಾಕೆ ಮಾಡ್ಯಾರು?
ನಾಗೇಶಿ ಕೇಳಬೇಕು, ಹರದೇಶಿ ಹೇಳ್ಬೇಕು, ಶ್ರೇಷ್ಠಿ ನಿಯಮ ಐತಿದೆ.
ರತಿ ನೇಮ ಐತೆ.
ಪಾರ್ವತಿ ಪರಮೇಶ್ವರದಿಂದ ಬಂದೈತಿ ಓ ಹುಡುಗ.
ಹಾ ಹಾ, ಬಂದತ್ರಲ್ಲ ಅವ.
ಹೌದಲ್ಲ?
ಹೌದ್ ಹೌದ್ರಲ್ಲ.
ಈಗ ನೀ ಮೂರು ಪದ ಕಲಿತ ಬಹಳ ಜಗದಾಡಕ್ ಹೋಗಬೇಡ.
ಹಾ ಹಾ.
ನನ್ನ ಡಪ್ಪು ಬಾರಿಸಿ ತೋರ್ಸತ್ತ ಇಲ್ಲ ನೀನ ಚಿಪ್ಪಾಡಿ ಹೋದ.
ಹಾ ಹಾ, ಸಾವ್ಕಾಶ ಸೇವಾ ಭಾಳ ಬಿರ್ಸ್ ಹೋಗ್ಬೇಡ.
ಅದಕ್ಕ
ಹಾ.
ಬರೇ ಮೂರು ಪದ ನಿನ್ನ ಬಾಯಾಗಿಲ್ಲ.
ಇಲ್ಲಿನ ಇಟ್ಟು ನಿನಗ ಗರು ಹಂಕಾರ ಬಂದೈತಿ.
ಹೌದ್ ಹೌದ್ರಲ್ಲ. ಹಾ ಹಾ.
ಮತ್ ಏನ್ರ ಇನ್ನೊಂದ್ 4 ವರ್ಷ ಹೋದ್ರ ಇವೇನ್ ನೆಲದ ಮೇಲೆ ನಿಂದ್ರಂಗ ಕಾಣುದಿಲ್ಲ ತಮ್ಮ.
ಇನ್ನ ಮಲಿ ಕುಡ್ದು ತುಟಿ ಯಾರಿಲ್ಲಿದ್ರು.
ಆರಿಲ್ಲ.
ಅದ್ ನೋಡ, ಅದನ್ನ ಮಗ್ಳು ಚಸ್ಮಾ ಹಾಕೋದು ಬಂದತಿ.
ಆಹಾ.
ಅದೊಂದು ಬೇರೆ ಒದರ್ತೈತಿ, ಇವೊಂದು ಬೇರೆ ಒದರ್ತಾವ.
ಬ್ಯಾರೆ ಒದರ್ತಾವ.
ನಮಗ್ ಹೇಳ್ತಾರ ಸೂರ್ನ್ಯಾಗ ಹಾಡ್ರತ್ತ.
ಸೂರ್ನ್ಯಾಗ ಹಾಡತ್ತ.
ಏ, ಸೂರ್ನ್ಯಾಗ ಹಾಡವ್ರ ಅಲ್ಲಿ ಇವ್ರು.
ಆಹಾ.
ಇವ್ರ ಸೂರ್ ತಿಂದ್ ಹಾಡವ್ರ ಇವ್ರು.
ಸೂರ್ಯ ಹಾಡವ್ರು.
ಅದಕ್ಕೆ ತಮ್ಮ ನಮಸ್ಕಾರಗಳು ಯಾರಿಗೆ ಯಾರು ಮಾಡ್ಯಾರ ಪ್ರಥಮದಲ್ಲಿ?
ಹಾ. ಹಾ, ನಮಸ್ಕಾರ ಯಾರು ಮಾಡ್ಯಾರತ್ತ ನಾವು ಕೇಳಿ ಪ್ರಥಮದಾಗ.
ಕೇಳಿದೀವಿ ಇಲ್ಲ? ಕ್ರೈತ ತೀರ್ಥ ದ್ವಾಪರ ಕಲಿಯೋಗ.
ಕಲಿಯುಗ.
ಮೊದಲ ಪ್ರಥಮದಲ್ಲಿ ಯಾರಿಗೆ ಯಾರು ನಮಸ್ಕಾರ ಮಾಡ್ಯಾರೋ ಅಂತ ಕೇಳತ್ತಾರ.
ಹೌದ್ ಹೌದ್ರಲ್ಲ, ಯಾರಿಗೆ ಯಾರು ನಮಸ್ಕಾರ ಮಾಡಿದ್ರು?
ಮೊದಲ ಭೂಮಿಗೆ ನಮಸ್ಕಾರ ಆಗೈತೆ ಅಂತ ಹೇಳ್ತಾನ. ಮತ್ತೆ ಯಾರು ದೊಡ್ಡವ್ರು ಇದ್ರಾಗ?
ಹಾ, ಭೂಮಿಗೆ ನಮಸ್ಕಾರ ಮಾಡ್ಯಾರ ಅಂತ ಹೇಳ್ತಾನ.
ಭೂಮಿ ಅಂದ್ರೆ ಏನ್ ಹೆಣ್ಣು ಏನು ಗಂಡ?
ಭೂಮಿ ಅಂದ್ರೆ ಹೆಣ್ಣವ.
ಹೌದು.
ತಾಯಿಗೆ ನಮಸ್ಕಾರ ಮಾಡಿದ ಕರೆ ಐತ್ರಿ ಅವನು ಬರ.
ಖರೆ ಇದ್ರಲ್ಲ, ಮತ್ತೆ ಅದನ್ನ ಹೇಳಾಕತ್ತಾನ. ಮೊದಲು ನಿನಗ ನಮಸ್ಕಾರ ಮಾಡಿ ನೀವ ಅಂತ ಹೇಳಿ.
ಹಾ ಹಾ, ಮೊದಲು ತಾಯಿನ ದೊಡ್ಡಕ್ಕೆ ನಮಸ್ಕಾರ ಮಾಡಿ ನೀವು ಅಂತ ಹೇಳ್ತಾನ.
ಹೇಳಾಕತ್ತಾರ ಇಲ್ರಿ?
ಹೌದಲ್ಲ.
ಏನ ಓಂಕಾರ ಮೊದಲು, ಏನ ಶ್ರೀಕಾರ ಮೊದಲು ಅಂತ ಕೇಳಿದ್ವಿ ತಮ್ಮ.
ಹಾ ಹಾ. ಏ, ಕೇಳಿದ್ವಿರ್ಲ.
ಹೌದಲ್ಲ?
ಹಾ ಹಾ.
ಓಂಕಾರ ಎಂಬುದು ಗಂಡ ಐತಿ ಅಂತ ಹೇಳಕತ್ತಿದಿ.
ಓಂಕಾರ ಎಂಬುದು ಗಂಡ ಐತೆ ಅಂತ ಹೇಳತ್ತಾನ.
ಮೊನ್ನೆ ನಿನಗ ಶ್ರೀಕಾರ ಎದಕ್ಕೆ ಬೇಕಾಗಿತ್ತು, ಎದ್ರ ಸಂಬಂಧ ಬೇಕಾಗಿತ್ತು, ಏನ್ ಕಾರಣಕ್ಕೆ ತಗೊಂಡಿ?
ಹಾ ಹಾ.
ಹೌದಲ್ಲ?
ಹೌದ್ ಹೌದಲ್ಲ.
ಶ್ರೀಗಣರಾಜ ಸದಾ ನಿನ್ನ ಪೂಜೆ.
ಹಾ ಹಾ.
ನಾ ಕೇಳಿ ನೆನ ಮೇಯಾಗಿನ ಮಣ್ಣು ತೆಗೆದು ನಾ ಎಲ್ಲ ಮಾಡಿನ ಅಂತೇಳಿ ನಾ ಎಲ್ಲ ಅದನ್ನ ಅಂದ ಬಳಕ ನೀ ಅನ್ನೋದು ಅದನ್ನ.
ಅವ್ರ ತಾಳಿನ ಮಾಸ್ತರ್ ಹೇಳ್ತಾರ.
ಹಾ ಹಾ.
ಏನ್ ಹೇಳ್ತಾರ ಗೊತ್ತನ್ರಿ?
ಏನ್ ಹೇಳಕತ್ತೇನಪ್ಪ?
ಸಿ ಅಂದ್ರ ಅದ್ರ ತೆಳಗೊಂದು ರದ ಒತ್ತು ಕೊಡ್ತೀವಲ್ಲ.
ಹಾ ಹಾ, ಇವ್ ಹೇಳ್ತಾನ ನೋಡ್ರಿ.
ಸ್ತ್ರೀ ಆಕತಿ, ಅದನ್ನ ಕೊಡ್ಲಿಕ್ಕಂದ್ರ ಸಿ ಆಕತಿ ಅಂತ ಹೇಳ್ತಾನ.
ನಾನು ಕಿದ ಕ್ಯಾಂಪ್ಗ ಯಾರು ಇಲ್ಲ ಅಂತ ಹೇಳಿ.
ಹಾ ಹಾ, ಹಂಗಲ್ಲೋ ಮಾಸ್ತರ್, ಅದು ಶ್ರೀಕಾರ ಅಂದ್ರೆ ಏನ್ ಹೆಣ್ಣೈತಿ?
ಹೆಣ್ಣೈತಿ.
ಮೊದಲು ಶ್ರೀಕಾರ.
ಮೊದಲ ಶ್ರೀಕಾರ.
ಅಲ್ಲಿಂದ ಓಂಕಾರ.
ಓಂಕಾರ.
ಅಲ್ಲಿಂದ ಜಯಂಕಾರ.
ಆನಂತರ ಝೈಂಕಾರ.
ಜಯಂಕಾರದಿಂದ ನಾದ.
ನಾ ಝೈಂಕಾರದಿಂದ ನಾದ.
ನಾದಿಂದ ಕಲಾ.
ಕಲಾ.
ಕಲದಿಂದ ಬಿಂದು.
ಬಿಂದು.
ಬಿಂದು ಯಾವಾಗ ಹುಟ್ಟೈತ್ ನೋಡ.
ಹೌದು.
ಅವಾಗ ನನಗ ನಿನಗ ತಿಕ್ಕಾಟ್ ನಡ್ದೈತಿ.
ತಿಕ್ಕಾಟ ಇಲ್ಲಿ ಚಾಲು ಆಗೈತಿ.
ನೀ ಓತ್ ಒದರಿದ್ರ, ನೀ ಓತ್ ಒದರಿದ್ರ ಅದು ಒದರಿದವ್ರು ಯಾರತ್ತ ನಾವು ಕೇಳಿವ.
ಕೇಳಿದೀವಿ. ಓಂಕಾರದಲ್ಲಿ ಓ ಅಂದಾರ ಯಾರು, ಓ ಅಂತ ಕರೆದವ್ರು ಯಾರು?
ಅಲ್ಲೊಬ್ಬ ಜಾಮೀನ್ದಾರ ಬೇಕಲ್ಲ.
ಬೇಕಲ್ಲ ತಮ್ಮ.
ಓತ್ ಒದರಿನಂದ್ರ ಅದಕ್ ನಾವು ಕಬಲ್ ಕೊಡಂಗಿಲ್ಲ.
ಹೌದು. ಹೌದ್ ಹೌದ್ರಿ.
ಅಲ್ಲೊಬ್ಬ ಬೇಕಲ್ಲಿ.
ಬೇಕ.
ಕೇಳ್ಕೊಂಡವ್ ಬೇಕಲ್ಲ ಓತ್ ಒದರಿದ್ದ.
ಹೌದ್ರಲ್ಲ.
ಅವ ಯಾರತ್ತ ನಾವು ಕೇಳಿ ಸಾಕ್ಷಿದಾರ.
ಕೇಳಿದ್ದೀವ.
ಅಂತ ಕೋರ್ಟ್ ಬಿಡುಗಡೆ ಆಕತಿ.
ಬಿಡುಗಡೆ ಆಕೈತಮ್ಮ.
ಹಾ ಹಾ.
ಅದಕ್ಕೆ ನಾವು ಕೇಳೋದ ಬೇರೆ, ಇವ್ರು ಹೇಳೋದ ಬೇರೆ.
ಇವ್ ನಮನ ಕೇಳತ್ತ ಉಲ್ಟಾ ಇವ್.
ಅದಕ್ಕ ನಾ ಏನ್ರಿ ವಿಷಯ ಮಾತಾಡಿರ್ಬೇಕಲ್ಲ.
ಹಾ ಹಾ, ನಾವೇನು ಕೇಳಿಲ್ಲ.
ನಿನ್ನ ಗಂಡದ ಹೋಗ್ಯಾನ, ಗಂಡ ಯಾವ ಅಂತ ಕೇಳಿದ್ರೆ ನೀ ಏನ್ ಹೇಳ್ತಿ?
ನಾ ಎಲ್ಲಾ ಬಿಟ್ಟದ ಎಲ್ಲ.
ನನಗಿಂತ ಮೊದಲು ನೀ ಹೋಗಿ ಕುಣದಿಲ್ಲ ಅಲ್ಲಿ.
ಹೌದ್ ಹೌದ್ರಲ್ಲ.
ಎಲ್ಲಾನು ಮಾಡಿರಿ ನೀವು.
ಹಾ ಹಾ.
ಸೀರೆ ಉಟ್ಟಿರಿ, ತಲೆ ಮೇಲೆ ಕೊಡ ಹೊತ್ತಿರಿ, ಕೈಯಾಗ ಹಸಿರು ಬಳಿ ಹಾಕಿರಿ.
ಕೈಯಾಗ ಹಸಿರು ಬಳಿ ಹಾಕ್ಯಾನ.
ನಮ್ಮ ಇಟ್ಟಿಟ ಇದ್ರ ತಾಳಿ ನಿನ್ನ ಇಟ್ಟಿಟ್ ದೊಡ್ಡ ಅದಾವ.
ಹಾ ಹಾ, 1 ರೂಪಾಯಿ ದೊಡ್ಡದ ಇವ್ರ ತಾಳೆ.
ಹೌದಲ್ಲ?
ಹಾ ಹಾ.
ಎಲ್ಲಾ ತರ ಮಾಡಿಗಿಸಿಂದ ನಮ್ಮ ದೇವಿ ಮುಂದೆ ತೈ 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 ಅಲ್ಲಿ ತುಣಿದಿರಿ.
ಇವ್ರು ಜೋಗಪ್ಪ.
ಅಲ್ಲಿ ಯಾರು ಸರಾಪ ಆಗೈತಿ? ಗಂಡ ಜೋಗ್ಯಾನ ಗಂಡ ಯಾವ?
ಜೋಗಾಪನ ಗಂಡ ಯಾವ?
ಗಂಡ ಯಾವ?
ಹೌದ್ ಹೌದ್ರಲ್ಲ.
ಕೊಳ್ಳಾಗ ತಾಳಿ ಕಟ್ಟಿದ ಅಂದ್ರೆ ನಿನ್ನ ಗಂಡ ಯಾವ?
ಹಾ, ನಮ್ಮ ಸುಳ್ಯಾರ್ದು ಗಂಡನ ಹೆಸರು ಕೇಳಾತನ್ರಿ ಅವ.
ಹೇಳಕತ್ತೇನಪ್ಪ.
ಸುಳ್ಯಾರ ಗಂಡನ ಹೆಸರು ರೂಪಾಯಿ.
ಹಾ ಹಾ.
ಬರ್ಕೋ.
ಏನು ಸೂಳಿ ಗಂಡನ ಹೆಸರ ರೂಪಾಯಿ.
ರೂಪಾಯಿ.
ಹೌದು.
ಇದನ್ನ ಬರ್ಕ ಹೋಗಿ ಮುಂದಿನ ಸ್ಟೇಜಿಗೆ
ಅದಕ್ಕ ದೇವದಾಸಿ ಅನ್ನೋ ಪದ್ಧತಿ ಇತ್ತು ತಮ್ಮ ಮೊದಲ.
ಹಾ, ದೇವದಾಸಿಯರ ಪದ್ಧತಿ ಇತ್ತ.
ದೇವದಾಸಿ ಪದ್ಧತಿ ಇತ್ತಂದ್ರ ಅಲ್ಲಿ ನಮ್ಮ ದೇವಿ ಸೇವೆ ಮಾಡ್ತಿದ್ರ ಅವ್ರ ಮೊದಲ.
ಹೌದ್ ಹೌದ್ರಲ್ಲ.
ಪ್ರಥಮದಲ್ಲಿ.
ಹಾ ಹಾ
ಪ್ರಥಮದಲ್ಲಿ ದೇವಿ ಸೇವೆ ಮಾಡೋ ಟೈಮ್ದಲ್ಲಿ ಅಲ್ಲಿ ಒಂದು ತಿಂಗಳ ಯಾವ ನಮ್ಮ ಜಮದಗ್ನಿ ಹೋಗಿದ್ರಲ್ಲೇ ಮತ್ತ.
ದೇವಿ ಸೇವಾ ಮಾಡೋ ಟೈಮ್ದಲ್ಲಿ ಹಾ ಹಾ ಹೌದಲ್ಲ. ಹಾ ಹಾ ಹೌದ್ರಿ.
ಇವ್ರಿಗೆ ಯಾರಿಗೆ ಆಗಿಲ್ಲ ಅಲ್ಲಿ. ಆಕಿ ಒಂದು ತಿಂಗಳ ಅಲ್ಲಿ ರಂಡಿ ತಾಣ ಸೋಸ್ಯಾಳ ಅಂದ್ರ ಇಷ್ಟು ನಮ್ಮ ತಾಯಿದೆಲ್ಲ ಹೋಗಿದಂದ್ರ ನಾವು ಸಿಂಗಾರಾಗಿ ತಿರುಗುದು ಬೇಡ ಅಂತೇಳಿ ಆಕಿ ಕೂಡ ದೇವದಾಸ್ಯಾರ ಅಲ್ಲಿ ತೆಗೆದದ್ದು ಕರೆ ಐತಿ.
ಹಾ ಹಾ ದೇವದಾಸ್ಯಾರ ಹಾ ಹಾ ನಮ್ಮ ತಾಯಿದ್ ಹಿಂಗಾಗೈತೆ ಅಂದ್ರ ನಾವ್ ಆಕಿ ದಾಸ್ಯಾರ ಅದೀವ.
ಹೌದು. ಹಾ ಹಾ
ನಾವು ತೆಗಿಬೇಕತ್ತ ಅಲ್ಲಿ ಅವರು ತೆಗದಾರ.
ತೆಗದಾರ.
ನಿಮ್ಮ ಬಾಯಾಗ ತಾಡ್ರ ಮುಗಿಲನ.
ಏ ಬ್ಯಾಡ ಬಿಡತ್ತಮ್ಮ, ಟೈಮ್ ಆಗೈತಿ.
ಟೈಮ್ ಆಗೈತ್ರಿ.
ಹೌದ್ರಲ್ಲ, ಅದಕ್ಕೆ ನಡೀಲ್ರಿ ನೋಡೋಣ ಮುಂದಿನ ಭಾಗಿನ್ಯಾಗ ಏನೇನು ಹೆಂಗೆ ಹೆಂಗ್ ಬರ್ತಾರ ನೋಡೋಣ.
ನೋಡು ನೋಡು. ಹಾ.